ಮಜ್ದೂರ್ ಸಂಘದ ವತಿಯಿಂದ ಕೆಂಪು ಕಲ್ಲು ಮತ್ತು ಮರಳಿನ ಪೂರೈಕೆಯಲ್ಲಿ ಆಗಿರುವಂತಹ ಕಠಿಣ ಕಾನೂನುಗಳ ಮೂಲಕ ಈ ಒಂದು ಪೂರೈಕೆಯಲ್ಲಿ ಆಗಿರುವಂತಹ ತಡೆಗೆ ಇಡೀ ಜಿಲ್ಲೆಯೇ ಪ್ರತಿಭಟನೆ ಮಾಡ್ತಾ ಇದೆ. ಅದೇ ರೀತಿ ಕಾರ್ಮಿಕರಿಗೆ ಕಾರ್ಮಿಕ ಇಲಾಖೆಯಿಂದ ಹಲವು ರೀತಿಯ ತೊಂದರೆಗಳು ಆಗ್ತಾ ಇದೆ, ಹಲವು ಕಠಿಣ ಕ್ರಮಗಳು, ಅದೇ ರೀತಿ ಹಲವಾರು ಸೌಲಭ್ಯಗಳು ಅನ್ನು ಕಡಿತಗೊಳಿಸಿ ಕೆಲವೊಂದು ಸೌಲಭ್ಯಗಳನ್ನು 2-3 ವರ್ಷಗಳಿಂದ ಕಾರ್ಮಿಕರಿಗೆ ಸಿಗದಾಗೆ ಆಗಿದೆ. ಅದರ ವಿರುದ್ಧ ಸುಳ್ಯ ತಾಲೂಕಿನ ಎಲ್ಲ ಕಟ್ಟಡ ಕಾರ್ಮಿಕರು, ಭಾರತೀಯ ಮಜ್ದೂರ್ ಸಂಘದ ಅಡಿಯಲ್ಲಿರುವ ಎಲ್ಲ ಕಟ್ಟಡ ಕಾರ್ಮಿಕರು ಇಲ್ಲಿ ನಾವೊಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯ ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಈ ಒಂದು ಪ್ರತಿಭಟನೆಯ ಮುಖ್ಯ ದಿಕ್ಸೂಚಿ ಭಾಷಣಕಾರರಾಗಿ ನಮ್ಮೊಂದಿಗೆ ಕೈಜೋಡಿಸಿರುವಂತಹ ನಮ್ಮ ಭಾರತೀಯ ಮಜ್ದೂರ್ ಸಂಘದ ರಾಜ್ಯ ಕಾರ್ಯದರ್ಶಿಗಳಾಗಿರುವಂತಹ ಜಯರಾಜ್ ಸಾಲಿಯನ್ ಇವರನ್ನು ವೇದಿಕೆಗೆ ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ.